Human rights international federation ಸಂಸ್ಥೆಯ ಪ್ರಮುಖರು, ಹೊದ್ದೂರು ಗ್ರಾಮಸ್ಥರು ಹಾಗೂ ರೈತರು ಹೊದ್ದೂರಿನ ಕಬಳಕೇರಿ ಗ್ರಾಮದಲ್ಲಿ ಸ್ವಚ್ಛತಾ ಶ್ರಮದಾನ ನಡೆಸಿದರು. ಹೊದ್ದೂರಿನ ಕಬಳಕೇರಿ ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಕೃಷಿ ಇಲಾಖೆಗೆ ಸಂಬಂಧಿಸಿದ ಸರ್ಕಾರಿ ಕಟ್ಟಡ ಪಾಳು ಬಿದ್ದಿದೆ. ಕಟ್ಟಡದ ಸುತ್ತಮುತ್ತ ಬೆಳೆದಿದ್ದ ಗಿಡಗಂಟಿಗಳನ್ನು ಗ್ರಾಮಸ್ಥರು ಹಾಗೂ ರೈತರು ಕಡಿದು ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ತೆರವುಗೊಳಿಸಿದರು. ಈ ಸಂದರ್ಭ ಮಾತನಾಡಿದ ಹ್ಯೂಮನ್ ರೈಟ್ಸ್ ಇಂಟರ್ನ್ಯಾಷನಲ್ ಫೆಡರೇಷನ್ನ ರಾಜ್ಯಾಧ್ಯಕ್ಷ ಹರೀಶ್ ಜಿ ಆಚಾರ್ಯ, ಹೊದ್ದೂರು ಗ್ರಾಮದ ಕಬಳಗೇರಿ ಗ್ರಾಮದಲ್ಲಿ ಗ್ರಾಮ ಸೇವಕರಾಗಿ ಹಲವು ವರ್ಷಗಳ ಹಿಂದೆ ಕೃಷಿ ಇಲಾಖೆಯಿಂದ ಕಚೇರಿ ನಿರ್ಮಿಸಲಾಗಿದ್ದು, ಇದೀಗ ಅದರ ನಿರ್ವಹಣೆ ಇಲ್ಲದೆ ಕಟ್ಟಡ ಪಾಳು ಬಿದ್ದಿದೆ. ಕಟ್ಟಡದ ಸುತ್ತಮುತ್ತ ಕಾಡು ಬೆಳೆದಿದ್ದು, ಹ್ಯೂಮನ್ ರೈಟ್ಸ್ ಇಂಟರ್ನ್ಯಾಷನಲ್ ಫೆಡರೇಷನ್ ಸಹಯೋಗದಲ್ಲಿ ಗ್ರಾಮಸ್ಥರು, ರೈತರು ಸೇರಿ ಈ ಪ್ರದೇಶವನ್ನು ಸ್ವಚ್ಛಗೊಳಿಸಲಾಗಿದೆ. ಮುಂದಿನ ದಿನಗಳಲ್ಲಿ ರೈತಾಪಿ ವರ್ಗಕ್ಕೆ ಕಟ್ಟಡ ನೆರವಾಗುವ ನಿಟ್ಟಿನಲ್ಲಿ ಇಲಾಖೆಯ ಗಮನ ಸೆಳೆಯಲಾಗುವುದೆಂದು ತಿಳಿಸಿದರು. ಹೊದ್ದೂರು ಗ್ರಾಮಸ್ಥರಾದ ರಮೇಶ್ ಮಾತನಾಡಿ, ಹಲವು ದಿನಗಳ ಹಿಂದೆ ಈ ಕಟ್ಟಡ ಕುರಿತು ಇಲಾಖೆಯ ಗಮನ ಸೆಳೆಯಲಾಗಿದೆ. ಆದರೂ ಇಲಾಖಾಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದರಿಂದ ಗ್ರಾಮಸ್ಥರೆಲ್ಲ ಸೇರಿ ಶುಚಿಗೊಳಿಸಿರುವುದಾಗಿ ತಿಳಿಸಿದರು. ಹೊದ್ದೂರು ಗ್ರಾಮಸ್ಥ ಹಾಗೂ ಮಾಜಿ ಸೈನಿಕ ಚಿಟ್ಟಿಮಾಡ ಬಾಲಕೃಷ್ಣ ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ಕಟ್ಟಡ ಪಾಳು ಬಿದ್ದಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ಗ್ರಾಮಸ್ಥರ ಉಪಯೋಗಕ್ಕೆ ಬಿಟ್ಟುಕೊಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭ ಸತೀಶ್, ಲಕ್ಷ್ಮಣ್, ವಾಸು ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ರಮೇಶ್, ಹೊದ್ದೂರಿಗೆ ಹೊದ್ದೂರು ಗ್ರಾಮಸ್ಥ ಮತ್ತು ಹ್ಯೂಮನ್ ರೈಟ್ಸಲ್ಲಿ ಅಡ್ವೈಸರ್. ಏನಂದರೆ, ಸುಮಾರು ಒಂದು ಮೂವತ್ತು ವರ್ಷಗಳ ಹಿಂದೆ ಸ್ಥಾಪಿತವಾದಂಥ ಗ್ರಾಮ ಸೇವಕರ ಒಂದು ಕಾರ್ಯಾಲಯ ಅಥವಾ ಕೇಂದ್ರ ಅಂತ ಹೇಳ್ಬೋದು. ಇದು ಈಗ ಇತ್ತೀಚಿನ ದಿನಗಳಲ್ಲಿ ಅಂದರೆ ಸಾಧಾರಣ ಇಪ್ಪತ್ತ ಎರಡಕ್ಕೆ ನಾನು ಒಂದು ಪತ್ರಿಕೆಯವರಿಗೆ ಮುಖಾಂತರ ಸರ್ಕಾರಕ್ಕೆ ಒಂದು ಗಮನ ಹರಿಸಿದ್ದೆ. ಅವರು ಏನೂ ಇದರ ಬಗ್ಗೆ ಗಮನ ಹರಿಸಲಿಲ್ಲ. ಹಾಗೆ ಇವತ್ತಿನ ನಾವೆಲ್ಲ ಊರವರೆಲ್ಲ ಸೇರಿ ಇದರ ಬಗ್ಗೆ ಒಂದು ತೀರ್ಮಾನ ತಗೊಂಡು ಮುಂದಕ್ಕೆ ಇದರ ಕೇಂದ್ರವನ್ನು ರೈತ ಸಂಪರ್ಕ ಕೇಂದ್ರವೋ ಅಥವಾ ರೈತರ ರಿಕ್ರಿಯೇಷನ್ ಕ್ಲಬ್ ಅಥವಾ ಮನೋರಂಜನಾ ಕೇಂದ್ರ ಎಂದು ಸ ರೈತರಿಗೆ ಬೇಕಾದಂಥ ಒಂದು ಉಪಯೋಗಕ್ಕಿರುವಂಥ ಒಂದು ಕೇಂದ್ರ ಕಟ್ಟಡವನ್ನು ಉಪಯೋಗಿಸ್ಕೊಳ್ತೀವಿ ಅಂತ ಹೇಳಿ ಈ ಮುಖಾಂತರ ಸರ್ಕಾರಕ್ಕೆ ನಾವು ಈ ಮುಖಾಂತರ ತಿಳಿಸ್ತೀವಿ. ಹಾಗೆಯೇ ಇನ್ನು ಮುಂದಕ್ಕೆ ನಮ್ಮ ಹೋರಾಟ ಎಲ್ಲರ ಪರವಾಗಿ, ಕಡು ಬಡವರ ಪರವಾಗಿ ಅಥವಾ ರೈತರ ಪರವಾಗಿ, ಎಲ್ಲರ ಪರವಾಗಿ, ಕಷ್ಟದಲ್ಲಿರುವವರ ಪರವಾಗಿ ನಾವು ಪ್ರತಿ ಹಂತದಲ್ಲೂ ಹೋರಾಟ ನಡೆಸ್ತೀವಿ ಅಂತ ಈ ಮುಖಾಂತರ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
Harish Acharya, Human Rights International ಫೆಡರೇಷನ್ನ ರಾಜ್ಯಾಧ್ಯಕ್ಷ. ಆತ್ಮೀಯರೇ, ನಮ್ಮ ಹ್ಯೂಮನ್ ರೈಟ್ಸ್ ಅವರು ಮತ್ತು ಗ್ರಾಮಸ್ಥರು ಕೃಷಿಕರು ಎಲ್ಲರೂ ಸೇರಿಕೊಂಡು ಇಲ್ಲೊಂದು ವಿಷಯದ ಬಗ್ಗೆ ನಮಗೆ ಒಂದು ಮಾಹಿತಿಯನ್ನು ಕೊಟ್ಟರು. ಏನು ಅಂತ ಹೇಳಿದರೆ, ಕಬಡಗೇರಿ ಅನ್ನುವ ಒಂದು ಗ್ರಾಮದಲ್ಲಿ ಹಲವಾರು ವರ್ಷದ ಹಿಂದಿನಲ್ಲಿ ಗ್ರಾಮ ಸೇವಕರು ಎಲ್ಲ ಗ್ರಾಮದಲ್ಲಿದ್ದರು. ಆವಾಗ ಗ್ರಾಮ ಸೇವಕರಿಗೋಸ್ಕರ ಕೃಷಿ ಇಲಾಖೆಯಿಂದ ಒಂದು ಕಚೇರಿಯನ್ನು ಮಾಡಿಕೊಟ್ಟಿದ್ದಾರೆ. ಅದನ್ನು ಇತ್ತೀಚೆಗೆ ಯಾರೂ ನಿರ್ವಹಣೆ ಮಾಡದೆ ಅತಿ ಹೆಚ್ಚು ಕಾಡುಗಳು ಬೆಳೆದಿದೆ ಮತ್ತು ಅನೈತಿಕ ಚಟುವಟಿಕೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ದಯವಿಟ್ಟು ಇದರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸ್ಬೇಕು ಅಂತ ಹೇಳಿದರು. ಹಾಗೆ ಇಲ್ಲಿ ಬಂದು ನೋಡಿದಾಗ ಇಲ್ಲಿ ನಿಜವಾಗ್ಲೂ ಅವರು ಹೇಳಿರುವಂಥ ಎಲ್ಲ ವಿಷಯಗಳು ನಡೆದಿದೆ. ಅನೈತಿಕ ಚಟುವಟಿಕೆಗಳಿಗೆ ಈ ಗ್ರಾಮದಲ್ಲಿ ಒಂದು ಜಾಗ ಮಾಡಿಕೊಟ್ಟಾಗಿದೆ. ದಯವಿಟ್ಟು ನಾವು ಕೊಡಗಿನ ಜನತೆಗೆ ಮತ್ತು ಕೊಡಗಿನ ಸರ್ಕಾರಕ್ಕೆ ಎಲ್ಲರಿಗೂ ಒಂದು ಮನವಿ ಮಾಡಿಕೊಳ್ತಾ ಇದ್ದೀವಿ. ಈ ಗ್ರಾಮಸ್ಥರ ಪರವಾಗಿ ಯಾವ ಯಾವ ಊರಿನಲ್ಲಿ ಈ ಥರ ಕಟ್ಟಡಗಳು ಅದು ಇದು ಎಲ್ಲ ಇದೆ, ಇದನ್ನೆಲ್ಲ ನಮ್ಮ ರೈತಾಪಿ ವರ್ಗದವರಿಗೆ ಸಹಾಯವಾಗುವಂಥದ್ದು ಏನು, ರೈತರಿಗೆ ಯಾವುದೇ ಒಂದು ಸಲಕರಣೆಗಳು ಅಥವಾ ಬೀಜಗಳು, ಯಾವುದೋ ಬಿತ್ತನೆ ಬೀಜಗಳು ಇತ್ಯಾದಿಗಳು ತಲುಪದಂಥ ಸಂದರ್ಭಗಳಲ್ಲಿ ಇಂಥ ಜಾಗದಲ್ಲಿ ಅದನ್ನು ಒಂದು ಕೇಂದ್ರವನ್ನಾಗಿ ಮಾಡಿ ಅದರಿಂದ ಜನರಿಗೆ ಒಳ್ಳೆಯದಾಗುವಂತೆ ಮಾಡಬೇಕು. ಆದ ಕಾರಣ ಈ ಗ್ರಾಮದ ರೈತರ ಪರವಾಗಿ ಮತ್ತು ಈ ಗ್ರಾಮದ ಎಲ್ಲರ ಪರವಾಗಿ ನಾವು ಒಂದು ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಯಾಕೆಂತ ಹೇಳಿದರೆ ಅದನ್ನು ಈಗ ಅವರು ಕ್ಲೀನ್ ಮಾಡಿ ಸುಣ್ಣ ಬಣ್ಣ ಬಳಿದು ಕ್ಲೀನ್ ಮಾಡಿ ಇಟ್ಟಿರ್ತಾರೆ ಮತ್ತು ಕೃಷಿ ಇಲಾಖೆಗೂ ಕೂಡ ನಾವು ಮಾಹಿತಿಯನ್ನು ಕೊಡ್ತೀವಿ. ದಯವಿಟ್ಟು ಸ ನಮ್ಮ ನಾಗರಿಕರಿಗೆ ಒಂದು ಸಹಾಯ ಆಗುವಂತೆ ಮಾಡಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ.
ಹೊದ್ದೂರು ಗ್ರಾಮದ ಚಿಟ್ಟಿಮಡ ಬಾಲಕೃಷ್ಣ ಅಂತ ಮಾಜಿ ಸೈನಿಕ. ನಾನು ಈ ದಿನ ಈ ಪತ್ರಕರ್ತರ ಮುಂದೆ ಹೇಳಿಕೆ ಕೊಡುವುದೇನೆಂದರೆ, ನನಗೆ ಗೊತ್ತಿದ್ದ ಹಾಗೆ ಸುಮಾರು ನಲವತ್ತು ನಲವತ್ತೈದು ವರ್ಷಗಳ ಹಿಂದಿನ ಆ ಅನುಭವ ನನಗೆ ಬಂದಂತಾಗಿದೆ. ನಾನು ಈಗ ಆರ್ಮಿಯಿಂದ ಬಿಟ್ಟು ಬಂದೆ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ. ಅದಕ್ಕಿಂತಲೂ ಒಂದು ಹತ್ತು ವರ್ಷದ ಮುಂಚಿತವಾಗಿ ನನಗೆ ಈ ಕಟ್ಟಡ ಗ್ರಾಮ ಸೇವಕರ ಆ ಕಚೇರಿ ಅಂತ ಇದ್ದದ್ದು ನನಗೆ ಯೋಚನೆ ಬರ್ತಾ ಇದೆ. ರೀತಿಯಲ್ಲಿ ಈ ಕಟ್ಟಡವನ್ನು ನೋಡಿದಾಗ ತುಂಬ ಬೇಸರ ಆಗ್ತಾ ಇದೆ. ಯಾಕೆಂದರೆ ಇದು ಒಂದು ಸರ್ಕಾರ ಇದನ್ನು ಗಮನಕ್ಕೆ ತೆಗೆದುಕೊಳ್ಳದೆ ಇಂಥ ಒಂದು ಸರ್ಕಾರದ ಕಟ್ಟಡಗಳು ಅನೈತಿಕ ಚಟುವಟಿಕೆಗಳಿಗೆ ಕಾರಣವಾಗುತ್ತದೆ ಎಂದಾಗ ಈ ಪರಿಸ್ಥಿತಿಯನ್ನು ಈಗ ನಾವು ಗ್ರಾಮಸ್ಥರು ಬಂದು ನೋಡಿದಾಗ ಬಹಳ ದುಃಖಕರವಾದ ಸಂಗತಿಯ ರೀತಿಯಲ್ಲಿ ನಮಗೆ ನಮ್ಮ ಕಣ್ಣಿಗೆ ಕಾಣಲ್ಪಡ್ತಾ ಇದೆ. ಇದನ್ನು ನಾವು ಏನು ಮಾಡಬೇಕೆಂದರೆ, ನಾವು ಈಗ ಒಂದು ಗ್ರಾಮಸ್ಥರೆಲ್ಲ ಸೇರಿ ಇನ್ನು ಮುಂದಕ್ಕೆ ಈ ಸರ್ಕಾರದಿಂದ ಈ ಉದ್ಯೋಗ ಗ್ರಾಮ ಗ್ರಾಮ ಸೇವಕರು ಅಂತ ಹೇಳೋದು ಇಲ್ಲದಾದ ಕಾರಣ ಇಲ್ಲಿನ ಗ್ರಾಮಸ್ಥರಿಗೆ ಇಲ್ಲಿನ ಗ್ರಾಮದ ಅಭಿವೃದ್ಧಿಗಾಗಿ ಒಂದು ಹಿತರಕ್ಷಣಾ ವೇದಿಕೆ ಅಂತ ನಾವು ತಯಾರು ಮಾಡಿಕೊಂಡು ಗ್ರಾಮಸ್ಥರಿಗೆ ಏನು ಸರ್ಕಾರದಿಂದ ಸವಲತ್ತುಗಳನ್ನು ಪಡೆಯಲು ಸಾಧ್ಯವೋ ಆ ಥರ ಒಂದು ಇದನ್ನು ರೂಪಿಸಿಕೊಳ್ಳಲು ನಮ್ಮ ಗ್ರಾಮಸ್ಥರಿಗೆ ಇದನ್ನು ಬಿಟ್ಟುಕೊಡಬೇಕು ಅಂತೇಳಿ ನಾನು ನಮ್ಮ ಊರಿನವರ ಪರವಾಗಿ ಸರ್ಕಾರವನ್ನು ನಾನು ಆಗ್ರಹಿಸ್ತೇನೆ.